ಹೋ ಅಲೆಮಾರಿನ ಅಲೆಮಾರಿ, ತರಗೆಲೆಯ ಹಾಗೆ ಅಲೆವ ಅಲೆಮಾರಿ. ಹೇ ಅಲೆಮಾರಿನ ಅಲೆಮಾರಿ, ಅವನಾಡಿಸೋ ಹಾಗೆ ನಡೆವ ಅಲೆಮಾರಿ. ಹ, ಏಳುತ್ತ ಬೀಳುತ್ತ ಹಾರುತ್ತ ಜಿಗಿಯುತ್ತ ಈಜಾಡುವನ ಅಲೆಮಾರಿ, ನಕ್ಷೆಯೇ ಇಲ್ಲದೆ ಭೂಮಿಯ ಸುತ್ತ ವಿಳಾಸವೇ ಇಲ್ಲದ ಅಲೆಮಾರಿ. ಬದುಕಿನ ಜಟಕ ಬಂಡಿಯ
ಹಾಯ್ ಫ್ರೆಂಡ್ಸ್, ನಾವಿವಾಗ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹತ್ತುತ್ತಾ ನೋಡ್ಕೊಂಬಿಡ್ರಿ.
ಮುಂದಕ್ಕೆ ಸಾಗಿ
Manoj N K moto.
ಗೆಲೆಯ ಹಾಗೆ ಅಲೆವ ಅಲೆಮಾರಿ. ಏ ಅಲೆಮಾರಿನ ಅಲೆಮಾರಿ, ಅವನೆಡೆಗೆ ಸಾಗುವ ದಾರಿಯ ನನ್ನ ದಾರಿ. ಓ ಬಂಧಿಸುವ ಬಂಧನಗಳ ಸರಪಳಿಗಳ ಬಿಡಿಸುತ್ತ, ನಾನೆಂಬ ಗುಹೆಯೊಳಗೆ ಬೆಳಕನ್ನು ಒರೆಸುತ್ತ, ಈ ದೇಹದ ಪಂಜರ ಮೀರಿ ಸುಂಟರ ಗಾಳಿಗಳನ್ನು ತೂರಿ, ಮಣ್ಣಿನ ಮನೆ ಇಲ್ಲ ಎನಗೆ, ಕಾಲಡಿ ಮಣ್ಣೆ ಮನೆ ಮಠ ಎಲ್ಲ. ನೆನ್ನೆಗಳ ನೆನಪೇ ಇಲ್ಲ, ನಾಳೆಗಳ ಚಿಂತೆ ಇಲ್ಲ, ಭುಜಗಳ ಮೇಲೆ ಭಾರ ಇಲ್ಲ, ವ್ಯಥೆಗಳ ಕಣ್ಣೀರು ಇಲ್ಲ, ಸೋಲು ಗೆಲುವೆಂಬ
ಹಾಯ್ ಫ್ರೆಂಡ್ಸ್, ಇವ್ರು ನೋಡ್ರಿ, ಇಲ್ಲಿ ಪ್ಯಾಂಟ್ ರೆಡಿ ಮಾಡ್ಕೊಂತಿದ್ದಾರೆ.
ಬೇಡ ಅಮ್ಮೋ ತಿರಸ್ಕಾರದ ಭಯವೇ ಇಲ್ಲ. ಅಲೆಮಾರಿನ ಅಲೆಮಾರಿ, ತರಗೆಲೆಯ ಹಾಗೆ ಅಲೆವ ಅಲೆಮಾರಿ. ಏ ಅಲೆಮಾರಿನ ಅಲೆಮಾರಿ, ಅವನೆಡೆಗೆ ಸಾಗು.
ನೋಡ್ರಿ, ಕಷ್ಟ ಬಿದ್ದು ನಿಮ್ಗೋಸ್ಕರ ರೋಡ್ ಮಾಡ್ತಾವ್ರೆ. ಮೊಬೈಲ್ ಹಾಳಾಗತ್ತೆ. ಮೊಬೈಲ್ ಕೂಡ ಸ್ಯಾಕ್ರಿಫೈಸ್ ಮಾಡ್ತಾವ್ರೆ.
ಇವರಿಗೆಲ್ಲ ಒಂದು ಇಪ್ಪತ್ತು ಸಬ್ಸ್ಕ್ರೈಬ್ ಕೊಡ್ರಿ. ಇಪ್ಪತ್ತು ಸಾಕಲ್ಲ, ದುಡ್ಡು ಬರಕ್ಕೆ ಎಷ್ಟು ಬೇಕು? ಆ ಎಲ್ಲ ಬಾರಿ ತುಂಬಾ ರಿಸ್ಕ್ ತಗೊಂಡು ನಮ್ಮ ಪ್ರವೀಣ್ ಅವರು ಇಲ್ಲಿ ಕರ್ಕೊಂಡ್ ಬರ್ತಿದ್ದಾರೆ.
Hello, welcome to my YouTube channel, guys. Today I am going to make a new video.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಹೇಳ್ರಪ್ಪ, ಹೇಳ್ರು.
ತುಂಬಾ ಕ್ರಿಟಿಕಲ್, ಇಲ್ಲೆಲ್ಲ ಸಿಂಹ ಹುಲಿ ಎಲ್ಲ ಬರ್ತವೆ ಅಂದ್ರು
మీరు ఇప్పుడు చెప్తున్నారు, ముందే చెప్పాలి కదా.
ಅಂದ್ರು ಕಷ್ಟಪಟ್ಟು ಹಿಂಗ್ ಹೋಗ್ತದೆ. ನಾಲ್ಕು ಸಬ್ಸ್ಕ್ರೈಬು, ಒಂದ್ ಎಂಟು ಲೈಕ್.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಕಸ್ಬಾಗ್ ಹೋಗ್ತಿದೀವಿ ಫ್ರೆಂಡ್ಸ್. ಕಸ್ಬಾಗ್ ಹೋಗ್ಬಿಟ್ಟು ಕಸ್ಬಾಗ್ ಅಲ್ಲಿ ವಾಟರ್ ಫಾಲ್ ಬರ್ತೈತೆ ನೋಡ್ಕೊಂಡ್ಬಿಟ್ಟು ಕಸ್ಬಾಗ್ ರಿಟರ್ನ್ ಬಂದ್ಬಿಡ್ತೀವಿ. ನೋಡಿ ಇಲ್ಲಿ ಹೆಂಗಿದೆ. ಮೊಬೈಲ್ ಬೇರೆ ಸರಿ ಇಲ್ಲ, ಕಷ್ಟದಲ್ಲೂ ಮಾಡ್ತಾ ಇದೀವಿ.
ತುಂಬಾ ಕಷ್ಟ ಇದೆ, ಹಾ ತುಂಬಾ ಕಷ್ಟ ಇದೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಕಾಡ್ನೊಳಕ್ ಹೋಗ್ತಾ ಇದೀವಿ ಪೇಚಿ ಸಿನಿಮಾ ಮಾಡಕ್ಕೆ.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇಲ್ಲಿ ಇಲ್ಲಿ ಹಿಂಗ ಹಿಂಗ ಯಾವ್ದು ದೊಡ್ಡ ದಾರಿ ಐತೆ ಅದು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ವಿಡಿಯೋ ರೆಕಾರ್ಡ್ ಆಗಿದೆ. ನಮಗೆ ಮೀಟರ್ ಆಫ್ ಆಗಿದೆ. ಬಾಯ್.
ಭಾವನೆಗಳಿಗೆ ಒಳಗಾಗಬೇಡ, ಇಲ್ಲದಕ್ಕೆ ಬೆಲೆ ಇಲ್ಲ.
Вдоволь про него и про любовь.
ನೋಡಿ ಫ್ರೆಂಡ್ಸ್, ಇದೆಲ್ಲ ರಾಂಗ್ ರಾಂಗ್ ರೂಟ್ಗಳು ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು
ತುಂಬಾ ಕಷ್ಟಪಟ್ಟು ಚಿಕ್ಕಮಂಗ್ಳೂರಲ್ಲಿ ಯಾರು ಕಂಡಿಡ್ದಿಲ್ಲ ಪ್ಲೇಸ್ ನಾವು ಕಂಡಿಡ್ದಿದ್ವಿ.
ಫ್ರೆಂಡ್ಸ್, ನಾವೀಗ ಹೋಗ್ತಾ ಇರೋದು ಡೈಮಂಡ್ ಫಾಲ್ಸಿಗೆ.
ಹಾ, ಅಲ್ಲೆಲ್ಲ ಹೋಗಿ ಒಂದೆರಡು ಅಂತ
ಇದು ಬಂದ್ಬಿಟ್ಟು ಮುಳ್ಳಂಗಿರಿಯಿಂದ ಕಡೂರು ರೋಡಲ್ಲಿ ಇರ್ತಕ್ಕಂತ ಕಾಮೇನಹಳ್ಳಿ ದಾರಿಲಿ ಬರ್ತಿರ್ತದೆ ಬರೋದು ಇದು.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಇದು ಅಂದ್ರೆ ಸ್ವಲ್ಪ.
ಬರಲ್ಲ ಫ್ರೆಂಡ್ಸ್.
ಇಲ್ಲಿ ನೋಡ್ರಿ, ನಮ್ಮ ಇಬ್ರು ಪೋಸ್ಟ್ ಆಫೀಸರ್ಸ್ ಕಿರಣ್ ಅಂದ್ ಹೆಸರೇನ ಮರ್ತು ಬಿಟ್ಟೆ, ಚೇತನ್. ಮ್ಯಾಪ್ ಹಾಕೊಂಡ್ರು.
ಇಲ್ಲ ಮ್ಯಾಪ್ ನಡಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
जाना तो आता नहीं, सपनों से जाता नहीं, मिल जाए क्या ही बात थी।
ಬ್ಯಾಟ್ ಗಿಟ್ ಎತ್ಕೊಳ್ಳೋದೆಲ್ಲ ಸ್ಟಾರ್ಟ್ ಆಗೈತೆ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
बह गया मैं हीरिए, जो अब तक किसी ने कभी ना किया। इश्क ऐसा, इश्क ऐसा चाहिए।
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.